ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಹೆಣ್ಮಗಳನ್ನ ನೋಡಿ ಅಲ್ಲಿ ಕೂತಿರ್ತಕ್ಕಂಥ ನನ್ನ ತಾಯಿ ಬಳಗ ನೋಡ್ತೀನಂದ್ರ ನನ್ನ ಗಾಡಿ ನಿಧಾನ ಇಡ್ಬೇಕಾಕತಿ.
ಆಹಾ. ಹೌದ್. ಹಾ, ಮಗ್ಗಲ್ ನಾನು ಬಾಯಿ ನೋಡ್ತಾರ, ಗಾಡಿ ಅದು ಬಿರ್ಸ್ ಮಾಡ್ಬೇಕಾಕೈತಿ.
ಒಂದು ಕ್ವಿಂಟಲ್ ಬಾಯಿ ನೋಡ್ತಾನಂದ್ರ ಈಕಿನ ಸೀರೆ ತಾನ ಕಳೆದು ಬೀಳುವಂಗ ಮಾಡ್ಬೇಕಾಕತಿ ಈಕಿನ.
ಅಯ್ಯಪ್ಪ. ಹೌದು ಹುಲಿಯ.
ಒಟ್ ತಾನ ಕಳೆದು ಬೀಳ್ಬೇಕವ, ನಾವು ಹಿಡಿಲಾರ್ದ ಹುಚ್ಚ ತಾನ ಬೀಳ್ಬೇಕು, ಪತ್ಲೆ ನಿಲ್ಲಬೇಕು ಈಕೆ.
ಹಡ ಹಡ. ನೀ ಚುಚ್ಕಲಿದ್ದಾಗ ಮಗನ ನೀ.
ಇರ್ಲಿ ನೋಡುನು.
ಹೌದಪ್ಪ. ಹಾ.
ಯಾಕಪ್ಪ ಅಂತಂದ್ರ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳುವಂತದ್ ನನ್ನ ಧರ್ಮ ಐತಿ.
ಆಯ್ತು ಆಯ್ತಿ.
ಬಡ್ಡಿಂದ್ರ ಬಂದಿ ಅಂತೇಳಿ ನನ್ನ ಸಂಘ ಇಲ್ಲಿವರೆಗೆ ಬಂದತಿ.
ಹೌದ.
ಇದ್ರಾಗ ದೋಷ ಮಾಡಿದವರು ಹೋಗ್ಯಾರ.
ಹಾ. ಟಿಕೆಟ್ ತೆಗ್ಸ್ಯಾರ.
ಅದಕ್ಕ ಏನ ತಿಂಡಿ ಏನ ಹೆಂಗಸರಿಗೆ ಇರ್ತೈತಿ, ಅವನ ಗಂಡಸರಿಗೆ ಇರ್ತೈತಿ?
ಹಾ. ಕಬಡ್ಡಿ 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 ಕಬಡ್ಡಿ. ಏನ್ ಕೇಳ್ತಿ ಕೇಳಪ್ಪ ಬಾಯಿನ.
ನಿಮ್ಮ ತಿಂಡಿ ನೋಡ್ತೋತಾರ ನಮಗ.
ತಂಡಿ ಹಚ್ಚೈತೋ.
ನೋಡು ನೋಡು, ಏನು ತಿಂಡಿ ಏನು ನಮ್ಮ ತ್ಯಾಕ ಇರ್ತೈತೋ ಇವ್ರ ತ್ಯಾಕ ಇರ್ತೈತೋ? ಮತ್
ಒಟ್ಟ ಬ್ಯಾಡತ್ತಾನ ಗಾಂಧಿ.
ಅಷ್ಟ ಬೇಡ. ಅದಕ್ಕ ನಮ್ಮ ಅವನ ಬಳಗ ನೋಡಿ ಗಪ್ಪ ಆಗತ್ತಿನ, ಇಲ್ಲ ಅಂದ್ರೆ ಈಕಿನ ಈ ಎಳೆಕ ಹರ ಹರ
ಹಾ. ನೋಡಿ ಇಲ್ಲಿ. ಒಟ್ಟ ಸ್ವಚ್ಛ ಹಿಡ್ಕೋರ್ಲೆ ಹಿಡ್ಕೋರ್ಲೆ ಹುಡ್ಗ ಬಿಡ್ಬೇಡ ಅನ್ನಕತ್ ಮತ್ತ.
ನೋಡು.
ಹಾ.
ಬರೇ ನಮ್ಮ ಅಪ್ಪನ ಬಳಗ ಹೆಚ್ಚೈತೋ ಅವನ ಬಳಗ ಹೆಚ್ಚೈತೋ ಅಷ್ಟ್ರ ಮ್ಯಾಗ ತಿಳ್ಕೊರಿ ನೀವು.
ಅವನವನ ಆಶುರ್ಗ ಜಾತಿ ಹುಗ್ಗಿ ಉಂಡು ಎಲ್ಲ ಮನೆಗೆ ಹೋಗಿ ಬಿಟ್ಟು ಮ್ಯಾಲ ಅದ.
ಅಷ್ಟೇ ಐತೆ ಅವ್ರು.
ಅವ್ರ ಹಂಗಲ್ಲಾರು.
ಏನು ಯಾರಿಗೆ ಗಂಡುಗಳಿಗೆ ಊಟ ಮಾಡಿ ಹಾಕ್ಯಾರು, ಯಾರಿಗೆ ಮಕ್ಕಳಿಗೆ ಊಟ ಮಾಡಿ ಹಾಕ್ಯಾರು?
ಆ.
ಗಂಡ ಬರುತ್ತಕ್ಕ ಯಾವಾಕಿ ಮನ್ಯಾಗ ಗಪ್ಪ ಕೂತಾರು, ಗಂಡ ಬಂದಂತಾರ ಯಾರು ಉಂಡಾರ ಹೇಳು.
ಹೌದ್.
ಅದು ಬರುತ್ತಕ್ಕ ಪತಿವ್ರತ ಧರ್ಮದ ಪ್ರಕಾರ ಹೆಣ್ಣು ಮಕ್ಕಳ ಯಾರ ಗಂಡ ಬರುತ್ತಕ್ಕ ನಾವು ಊಟ ಮಾಡಂಗಿಲ್ಲ ತತ್ತಿ ಮಾವು ಹೇಳ್ಯಾರು.
ಹಾ. ಯಾರು ಹೇಳ್ತಾರು?
ಮೊದಲು ಬಡದ ಡರಿ ಹೊಡೆದ ಬಾಗಲ್ದಾಗ ಹಾಸಿಗೆ ಹಾಸ್ಕೊಂಡ್ ಕುಂಡ್ರು ಜಾತಿ ಅದು.
ಹಾ. ಬಂದ್ರಿ ಈಗ ತಗೋರಿ ನೀರ್ ಅಂತೇಳಿ.
ನಿಂದು ಎಟ್ಟ?
ಹಾ, ಎತ್ತ?
ಬರೀ 10 ಪೈಸಾ ನಿಂದು.
ಡಿಸ್ಕೌಂಟ್.
ನಿನ್ನ ಹೆಣ್ಣ ಇಲ್ಲ ಮಾಸ್ತರ.
ಓ.
ಇದು ಏನೈತಿಲ್ಲ ನನ್ನ ಅವತಾರ ಹೇಳತ್ತೀರಿ ನೀವು.
ಹಡ್ಯಾ.
ಇದು ಯಾರು ನಂದ, ನಿಂದು ಏನೂ ಇಲ್ಲ.
ಹೌದ್.
ಸತ್ಯವಾಗಿ ಹೇಳ್ತೀನಿ, ನಿಮ್ಮ ಅವ್ವ ಇಲ್ಲ.
ನಿಮ್ಮ ಅವ್ವ ಹೋಗ್ಯಾಳ.
ಇದು ನನ್ನ ಅವತಾರ ಹೇಳಾಕತ್ತೀನಿ.
ನಮ್ಮ ಅಪ್ಪಂದ.
ಎಲ್ಲೈತಿ ಹೇಳುವ ನಿನ್ನ ಹೆಣ್ಣ?
ಹಾ, ಎಲ್ಲಿ ಐತಿ? ನಿನ್ ಗಾಮ ಗಾಡಿ ಕಮಾನ್ ಗಾಡಿ ಅದ.
ಒಟ್ಟು ಗಂಡನ ಹಿಂಬಡ ತುಳ್ಕೊಂಡು ಬಾಳೆ ಮಾಡ.
ಸೋಮ ನಾನು ಕಿರ್ಬ ಹಿಡ್ಕೊಂಡ್ ನಾನು ಹೆಜ್ಜೆಗೆ ಹೆಜ್ಜೆ ಇಟ್ಕೊತ ಬಾರ, ನೀನ್ ಹೆಜ್ಜೆ ಅಡಗಲಿ.
ಹೌದಿಲ್ಲ?
ಹಾ, ಡೌಕ್ ರೀ ಸರ್, ಡೌಕ್.
ಹಾ.
ಬರಗಿಯ ಲಸ್ಮೌನ ತಿಂಡಿ ನೋಡುದಕ್ಕ ಬಂದಿನೋ ಈ ದಿನ.
ಏ ಬರ್ಗಿಯ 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 ಹುಡುಗಿ ತಿಂಡಿ ನೋಡಲಕ ಬಂದೇನ ಏನೇನ.
ಬರಗಿಯ ಹುಡುಗಿಯ ತಿಂಡಿ ನೋಡುದಕ್ಕ ಬಂದಿನೋ ಈ ದಿನ.
ಏ ಬರ್ಗಿಯ ಹುಡುಗಿಯ ತಿಂಡಿ ನೋಡಲಕ ಬಂದೇನ ಏನೇನ.
ಒಡಿರಟಿ ಊರಾಗ ತಿಳದ ಹೋಗಲಿ ನಿಮ್ಮವ್ವನ ಕೂಡ.
ಬರ್ಗಿಯ ಹುಡುಗಿಯ ಬರ್ಗಿಯ ಹುಡುಗಿಯ ಬರ್ಗಿಯ ಹುಡುಗಿಯ ತಿಂಡಿ ನೋಡಲಕ
ಬಂದೇನೋ ಈ ದಿನ.
ಏ ಬರ್ಗಿಯ
ಹುಡುಗಿಯ ತಿಂಡಿ ನೋಡಲಕ ಬಂದೇನ ಏದೇನ.
ನೋಡಲಕ ಬಂದೇನ ಅಳದೆಲ ಏನೇನ.
ಬರಗಿಯ ತಿಂಡಿ ನೋಡು ಬಂದಿನೋ ಈ ದಿನ.
ಏ ಬರ್ಗಿಯ
ಹುಡುಗಿಯ ತಿಂಡಿ ನೋಡಲಕ ಬಂದೇನೋ ಏದೇನ.
ಒಡೆರಟಿ ಊರಾಗ ತಿಳದ ಹೋಗಲಿ ನಿಮ್ಮವ್ವನ ಕೂಡ.
ಗಾಡಿ ಗಾಡಿ
ಹೌದು ಕುಣ್ಣ, ನಿನ್ನ ವಂಶ ಬೀಳುತ್ತಕ್ಕ ಬೆಳ್ಸಣ್ಣ, ನಿನಗೆ ಸೋತ್ರ ಇವತ್ತ ಇಲ್ಲಿ ಮರಣ.
ಅಲ್ಲ
ಏ ಗಾಡಿಯ ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಮಾವ ಒಳಗ.
ಏ
ಗಾಡಿಯ ಬರಗೆ ಗಾಡಿಯ ತರಬಿ ಬಾರೋ ಮಾವ ಒಳಗ.
ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಮಾವ ಒಳಗ.
ಏ
ಗಾಡಿಯ ಬರಗೆ ಗಾಡಿಯ ತರಬಿ ಬಾರೋ ಮಾವ ಒಳಗ.
ನೀನು ಬೇಡಿದು ತಂದ ಇಟ್ಟಿನು ಪಲ್ಲಂಗದ ಕೆಳಗ.
ಗಾಡಿಯ ಮರಗೆ ಗಾಡಿಯ ಬಾರೋ ಹುಡುಗ ಒಳಗ.
ಏ
ಗಾಡಿಯ ತರಬೆ ಬಾರೋ ಹುಡುಗ ಒಳಗ.
ಏ ನೋಡು ನೋಡು, ಇದು ನಮ್ಮ ಅವತಾರ ಇದು.
ಹೌದೌದು, ನೋಡಿ ಹೆಂಗೈತ ಅವತಾರ, ಏರಿ ತಿಳಿವಾತ.
ಹೌದಿಲ್ಲ?
ಹೌದಾ?
ಗುಳದಾಳಿ ಕಟ್ಕೊಂಡ ನಂತರ ನಿನ್ನ ಈ ವ್ಯವಹಾರ ಅಣಕತಕ ಇವೆಲ್ಲಿ ಬರ್ತಾವ ನಿನ್ನ ಕೊಳ್ಳಿಗೆ?
ಹಾ ಹಾ. ನಿನಗೆಲ್ಲಿ ಬರ್ಬೇಕ?
ನಾ ಇದ್ದೀನಿ ಅಂದ್ರ
ಹೌದ್.
ಹಾ.
ಲಾಸ್ಟ್ ಒಂದ್ ಈಗ ಈ ಹೌದಾಗ ನೀ ಒಟ್ಟ ಕೆಣಕ್ ಬ್ಯಾಡಿ ಒಂದಿಟ.
ಏ ಗಾಂಧಿನ ಕರ್ಕೊಂಡ್ ಹೋರಿ ಅವನು.
ಹಾ, ಏ ಗಾಡಿಯ ಮರಿಗೆ ಗಾಡಿಯ ತರಬಿ, ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರು ಮಾವ ಒಳಗ.
ಏ
ಗಾಡಿಯ ಮರಗೆ ಗಾಡಿಯ ತರಬಿ ಬಾರೋ ಮಾವ ಒಳಗ.
ಯಾಕ ರೋಡ್ ಮ್ಯಾಗ ತೆರಿವ್ರ ಏನಾಕತಿ? ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಮಾವ ಒಳಗ.
ತರಬಿ
ಏ ಉಪ್ಪ ಹಾಕದ
ಬರ್ಗಿ ಲಕ್ಷ್ಮಿ ಹಿಂಗ ಮಾಡ್ತಾಳ.
ಉಪ್ಪಿಟ್ಟ ತಿನ್ನೆ ಪುಲ್ಲ ನಿಷೇಧಾಗ.
ಮಾದೇವಿ ಹೆಂಡತಿ ನನ್ನ ಅವಳ ಇದ್ದ ಮ್ಯಾಲ ಅಂಜಿಕೆ ಯಾರು ನನಗ?
ಏ ಉಪ್ಪ ಹಾಕದ ಉಪ್ಪಿಟ್ಟ
ಏ ಏ ಏ
ಉಪ್ಪ ಹಾಕದ ಉಪ್ಪಿಟ್ಟ ತಿನ್ನೆ ಪುಲ್ಲ ನಿಷೇಧಾಗ. ಹೇಳಿ ಕರತೇನೆ ನಿಮ್ಮವ್ವನಾಗ.
ಒಡರಟ್ಟಿ ರಾಮಚಂದ್ರ ಸಟ್ ಹೊಡೆದ ನಿಂತಾನೋ ಒಡರಟ್ಟಿ ಊರಾಗ.
ಏ ಒಡರಟ್ಟಿ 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 ರಾಮವ್ವ ಸಟ್ ಹೊಡೆದ ನಿಂತಾಳ ಒಡರಟ್ಟಿ.
ತಾಳ ಒಡರಟ್ಟಿ ಊರಾಗ.
ನಿನಗ ಮರ್ಯಾದೆ ಕೊಟ್ಟ ಹಾಡಿಕೆ ಮಾಡ್ತೀನೋ ಇದೇ ಊರಾಗ.
ಏ ರಾಮವ್ವ ರಾಮವ್ವ ರಾಮವ್ಗ ಮರ್ಯಾದೆ ಕೊಟ್ಟ ಹಾಡತಿನ ಇಂದಿನ ಸಭದಾಗ.
ಸ್ವಲ್ಪ ಸರದ ನೋಡ ಬರಗಿ ಹುಡುಗಿನ ತುಳಿತಿನ ಪಾದ ತೆಳಗ.
ಗಾಡಿಯ ಏ ಗಾಡಿಯ
ಏ ಏ
ಗಾಡಿಯ ತರಬೇ
ಏ
ಕುಡಿಯಾಕ ಬಾಟರ ತಂದ ಏಟಲೆ ಅಲ್ಲ ಇದರ ಕೆಳಗ.
ನಮ್ಮ ಭಾಗದ ಮಾಸ್ತರ್ ಅಂತನ ಮಾನ ಕೊಟ್ಟಿನೋ ನಿನಗ.
ಏ ನಮ್ಮ ಬಾಗಲ ಮಾಸ್ತರ ಅಂತ ನಿನಗ ಮಾನ ಕೊಟ್ಟೇನೋ ನಿನಗ.
ನನ್ನ ಸಪೋರ್ಟ್ ನಿನಗ ಬೇಕಾದರ ಬಾರೋ ಜೀಪಿನ್ಯಾಗ.
ಏ ನನ್ನ ಸಪೋಟ ನಿನಗ ಬೇಕಾದ್ರ ಬಾರೋ ಗಾಡಿ ಒಳಗ.
ಬಾಗಲಕೋಟೆ ಹುಡುಗಿಯ ಬೆನ್ನಿಗೆ ನಿಂತಿ ಮಾಲ್ ಹೋತ ಮಂದ್ಯಾಗ. ಏನ ಈಚ ಕಡೆ ಬಾ, ಮರ್ಯಾದೆ ಅಚಕ ಬ್ಯಾಡ.
ನೋಡಿದ ಕೇಳರೆ ಮರಗಿಯ ಹುಡುಗಿಯಲ.
ಪರಮಜ್ಯೋತಿ ಪರಮಾತ್ಮ ಅವತಾರ ತೊಟ್ಟು ಬಂದು ಭೂಮಿ ಮ್ಯಾಗ.
ಏ ಪರಮ ಜೊತೆ ಪರಮಾತ್ಮ ಅವತಾರ ತೊಟ್ಟು ಬಂದು ಭೂಮಿ ಮ್ಯಾಲ.
ಭೂಮಿ ಮ್ಯಾಗ
ನಾರಾಯಣ ಎಂಬುವ ಅವತಾರ ತೊಟ್ಟ ನೀರ ಹುಟ್ಟಿಸನಾಗ.
ಏ ನಾರಾಯಣ ಎಂಬ ಅವತಾರ ತೊಟ್ಟು ನೀರ ಹುಟ್ಟು ಚೆನ್ನಾಗ.
ಅವತಾರ ಕೊಟ್ಟು ನೀರ ಹುಟ್ಟ್ಯಾನೋ ಆಗ.
ನೀರಿನ ಒಳಗ ಬೀಜ ಬಿಟ್ಟನು ತಿಳಿ ನಿನ್ನ ಮನದಾಗ.
ಮರಗಿಯ ಹುಡುಗಿಯ ತಿಂಡಿ ನೋಡಲಕ
ನೋಡಲಕ ಬಂದೇನೋ
ಏ ಏ ಏ
ಮರಗಿಯ ಹುಡುಗಿಯ ತಿಂಡಿ ನೋಡಲಕ ಬಂದೇನೈದೆ.
ನೋಡಲಕ ಬಂದೇನೋ
ಸತ್ತ ಹುಟ್ಟಿ ಬರ್ರಿ, ನಿಮಗ ನಾ ಹುಟ್ಟಿಲ್ಲ, ನಿಮ್ಮ ಮನೆ ಕುಡುದಿಲ್ಲ, ನಿನ್ನ ಕೂಡ ಮಲ್ಕೊಂಡಿಲ್ಲ. ಸುಣ್ಯದ ಒಳಗ ಒಬ್ಬನೇ ಇದ್ದೀನೋ ಕೇಳ ಆವಾಗ.
ಏ ಸುಳ್ಯಾದ ಒಳಗ ಒಬ್ಬನ ಎತ್ತೇನ ಕೇಳುಗಾಗ.
ಒಬ್ಬನ ಇದ್ದೇನ ಕೇಳು ನೀನು ಆಗ.
ಆಕಾರ ಮಾಡುವುದಕ್ಕ ನಾರಾಯಣ ಅವತಾರ ತಾಳಿ ಬಂದಿನೋ ಆಗ.
ಏ ಆಕಾರ ಮಾಡುದಕ್ಕ ನಾರಾಯಣ ಅವತಾರ ತಾಳಿ ಬಂದಿನಾಗ.
ತಾಳಿ ಬಂದೇನೋ ಆಗ.
ಬ್ರಹ್ಮಾಂಡ ತುಂಬೆಲ್ಲ ನೀರ ಹುಟ್ಟಿಸಿನೋ ಕೇಳರಿ ಯಾವಾಗ.
ಬರಗಿಯ ಹುಡುಗಿಯ ತಿಂಡಿ ನೋಡಲಕ ಬಂದೇನೈದೆ.
ಏಯ್
ಮರಗಿಯ ಹುಡುಗಿಯ ತಿಂಡಿ
ಹುಡುಗಿಯ ತಿಂಡಿ ನೋಡಲಕ ಬಂದೇನೋ
ಅವರೇತರ ಅಂತ ತೋರಿಸ ನಿಮ್ಮವ್ವನವರಲ.
ಬ್ರಹ್ಮಾಂಡ ತುಂಬ ನೀರ ಹುಟ್ಟಿಸಿನು ಕೇಳರಿ ಯಾವಾಗ.
ಏ ಬ್ರಹ್ಮಾಂಡ ತುಂಬ ನೇರ ಹುಟ್ಟಿಸಿನೋ ಕೇಳರಿ
ನೀರ್ ಹೆಣ್ಣ ಎಲ್ಲೈತಿ ಹೆಣ್ಣ?
ಕೇಳರಿ ಯಾವಾಗ.
ಆಗ.
ನೀರಿನ ಒಳಗ ಬೀಜ ಬಿಟ್ಟಿನೋ ನೋಡೋ ಪುರಾಣದಾಗ.
ಏಲೇರೆಲ ಒಳಗ
ಬೀಜ ಬಿಟ್ಟನ ನೋಡರಿ ಪುರನಾಗ.
ನೀರಾಗ ಬಿಟ್ಟ ಬೀಜ ಸಾವಿರಾರು ವರುಷ ಗತಿಸಿ ಹೋದವಾಗ.
ಏ ಮರಗಿಯ ಹುಡುಗಿಯ ತಿಂಡಿ ನೋಡಲಕ
ನೋಡಲಕ ಬಂದೆ
ಏ ಪುರಾಣ ಹಿಡಿಯಂಗಿಲ್ಲ, ಬುಕ್ ನೋಡಂಗಿಲ್ಲ, ನೆಟ್ಟಗ ಅವತಾರ.
ನೋಡಲಕ ಬಂದೆ
ಪಾವರೇತರ ಜಗದ ತೋರಿಸ ನಿಮ್ಮವ್ವನವರಲ.
ನೀರಿನ ಒಳಗ ಬೀಜ ಬಿಟ್ಟಿನೋ ಸಾವಿರಾರು ವರುಷ ಆಗ.
ಏಲೇರೆಲ ಒಳಗ
ಬೀಜ ಬಿಟ್ಟೆನೋ ಸಾವಿರಾರು ವರ್ಷಾಗ.
ರುಚಾಗ.
ಸಾವಿರ ವರ್ಷದ ಮೇಲೆ ಅಂಡೊಂದ ತಯಾರ ಆಗ್ಯದೋ ಅದರಾಗ.
ಸಾವಿರಾರ ವರುಷ ಗತಸಿದ ಮ್ಯಾಲ ಅಂಡಾಟು ಅದರಾಗ.
ಅಂಡಂದು ಆದಾಗ.
ಅದೇ ಅಂಡದಾಗ ಬ್ರಹ್ಮದೇವರ ಪ್ರವೇಶ ಮಾಡ್ಯನಾಗ.
ಹುಡುಗಿಯ ತಿಂದೆ
ನೋಡಲಕ ಬಂದೇನೋ ಇದೆ,
ಏ
ಅರಗಿಯ ಹುಡುಗಿಯ ತಿಂದೆ ನೋಡಲ
ಎಲ್ಲಿ ನಿಂದು ಏನೂ ಇಲ್ಲ, ನನ್ನ ಅವತಾರ ಲೇಖ ಬೇಕಾದ್ರೆ ಲೇಖ.
ಬಂದೇನೋ ಇದೆ.
ಅವನೇ ತರ ನಗನ ತೋರೆ ನಿಮ್ಮವ್ವನವರಲ.
ತತ್ತಿಯ ಒಳಗ ಬ್ರಹ್ಮದೇವರ ಪ್ರವೇಶ ಮಾಡಿದಾಗ
ಏ ತತ್ತಿಯ ಒಳಗ
ಬ್ರಹ್ಮದೇವರ ಪ್ರವೇಶ ಮಾಡಿದಾಗ
ಅದೇ ಭೂಮಿ ಒಳಗೆ ಮೂರ ಭಾಗ ಮಾಡಿ ಬಿಟ್ಟನು ಆವಾಗ.
ಏ ಅದೇ ಅಲ್ಲದೊಳಗ ಮೂರ ಭಾಗ ಮಾಡಿ
ಆಗ ಮಾಡಿ ಬಿಟ್ಟಾನೋ ಆವಾಗ.
ಮೇಲಿಂದ ಸ್ವರ್ಗ ಕೆಳಗಿಂದ ಭೂಮಿ ನೋಡ ಪುರಾಣದಾಗ.
ಹುಡುಗಿಯ ಹುಡುಗಿಯ ತಿಂದೆ
ನೋಡಲಕ ಬಂದೇನೋ ಇದೆ,
ಒಂದರ ಹಾಡು ಹಿಂಗ
ಹುಡುಗಿಯ ತಿಂದೆ
ಹಿಡಿ.
ಅವನೇ ತರ ನಗನ ತೋರೆ ನಿಮ್ಮವ್ವನವರಲ.
ಅಂಡಿನ ಒಳಗ ಬ್ರಹ್ಮದೇವರ ಪ್ರವೇಶ ಮಾಡಿದಾಗ ನಿಮ್ಮ ತತ್ಯಾಗ ಯಾವಾಗ ಹೋಗ್ಯಾಳ ಹೇಳ.
ಏ ಅಲ್ಲೇಲ ಒಳಗ
ಬ್ರಹ್ಮದೇವರ ಪ್ರವೇಶ ಮಾಡಿದಾಗ
ಅದೇ ತತ್ತಿ ಒಳಗ ಮೂರ ಭಾಗ ಮಾಡಿ ತೋರಿಸಿದೋ ಜನದಾಗ.
ಏ ಅದೇ ತತ್ತಿ ಒಳಗ ಮೂರ
ಭಾಗ ಮಾಡಿ ತೋರಿಸಿದೋ ಜನದಾಗ.
ಮೇಲಿಂದ ಸ್ವರ್ಗ ಕೆಳಗಿಂದ ಭೂಮಿ ನೋಡೋ ಪುರಾಣದಾಗ.
ಬರಗಿಯ ಹುಡುಗಿಯ ತಂದೆ
ನೋಡಲಕ ಬಂದೇನೋ ಇದೆ,
ನೋಡಲಕ
ಬಂದೇನೋ ಇದೆ.
ಪಾವರೇಂದರ ನಗನ ತೋರೆ ನಿಮ್ಮವ್ವನವರಲ.
ಹೆಂಗ ಬ್ರಹ್ಮಾಂಡ ಹಂಗ ಪಿಂಡಂಡ ಮಾಡಿ ತೋರಿಸಿದಾಗ
ಏ
ಬ್ರಹ್ಮನ ಹಂಗ ಪಿಂಡನ ಮಾಡಿ ತೋರಿಸಿದಾಗ
84 ಲಕ್ಷ ಜೀವರಾಶಿ ಹುಟ್ಟಿಸ್ಯಾನು ಅದೇ ಅಂಡದಾಗ.
84 ಲಕ್ಷ ಜೀವರಾಶಿಗ ಆವಾಗ ಹುಟ್ಟಿಸಾಗ
ಪುಟ್ಟ ಚನಾವ
ನಿಮ್ಮವ್ವ ಯಾವ ಅಕ್ಕಿ ಹೆಂಗ ಮಾಡ್ಯಾಳು ಹೇಳಿ ಹಾಡು ನನಗ.
ಹುಡುಗಿಯ ಹುಡುಗಿಯ ತಂದೆ ನೋಡಲಕ
ಗಾಡಿಯ ತರದಿ ಬಾರೋ ಹುಡುಗ ಒಳಗ.
ಹೊರಗೆಯ ಒಳಗೆ ಪಾವರೇಂದರ ನಗನ ತೋರೆ ನಿಮ್ಮವ್ವನವರಲ.
ಹೆಂಗ ಬ್ರಹ್ಮಾಂಡ ಹಂಗ ಪಿಂಡಂಡ ನೋಡ್ರಿ ದಾಗ.
ಏ ಈಗ ಬ್ರಹ್ಮನ ಈಗ ಬೇಡದನ ನೋಡ್ರಿ ಪುರಾಣದಾಗ.
ದಾಂಬಿಕ ಬ್ಯಾಡ ಹೇಳ ಆಧಾರ. 84 ಲಕ್ಷ ಜೀವ ರಾಶಿ ಹುಟ್ಟಿಸ್ಯಾನು ಅದೇ ತತ್ತಿ ಒಳಗ.
ಏ 84 ಲಕ್ಷ ಜೀವರಾಶಿ ಹುಟ್ಟಿಸಾನ ಅದೇ ಸಂತಿನ್ಯಾಗ.
ನನ್ನ ಅಂಗಡಿ ಮಾಡಿದ ತೋರಸು ಶರಣ ಬರ್ತೀನೋ ನಿನಗ.
ಬರಗೆಯ ಒಳಗೆ ತಲ್ಲೆ ನೋಡಲಕ ಬಂದೇನ ಏನೇನ. ಬರಗೆಯ ಒಳಗೆ ತಲ್ಲೆ ನೋಡಲಕ ಬಂದೇನ ಏನೇನ. ಅವರೇತರ ತಗದ ತೋರ ನಿಮ್ಮವ್ವನವರಲ.
ದೇಶದೊಳಗ ನನ್ನ ಒಡಿರಟ್ಟಿ ಊರ ಜಾಯಿರೋ ಜಗದಾಗ.
ಏ ದೇಶದೊಳಗಲ್ಲ ಒಡರಟ್ಟೆ ಓ ರಾಜ ಏರೋ ಜಗದಾಗ.
ನನ್ನ ಊರಾಗ ಹೊಡೆದ ಹಾಡ್ತೀನ ಬಿಡೆ ನಿಂದೇನೋ ನನಗ.
ಏ ಇದೇ ಊರಾಗ ಸಟ್ ಹೊಡೆದಾಡ್ತೇನ ಇದೇ ಊರಾಗ.
ಹಾಲ ಮತದ ಹುಲಿ ಮತನಟಿ ಬಾಳಪ್ಪ ಗುರು ಆಗ್ಯಾನು ನನಗ.
ಬರಗೆಯ ಒಳಗೆ ತಲ್ಲೆ ನೋಡಲಕ ಬಂದೇನ
ಏ ನಿಮ್ಮ ವಂಶ ಗೊತ್ತಿದ್ರ ಹೇಳ, ಹೆಣ್ಣು ಮಕ್ಕಳು ಯಾವಾಗ ಗುರು ಆಗ್ಯಾಳ ಹೇಳ.
ಬರಗೆಯ ಒಳಗೆ ತಲ್ಲೆ ನೋಡಲಕ ಬಂದೇನ. ಅವರೇತರ ನಗದ ತೋರಿಸ ನಿಮ್ಮವ್ವನವರಲ.
ದೇಶದೊಳಗ ನನ್ನ ಕಪರಟ್ಟಿ ಊರ ಜಾಯಿರ ಜಗದಾಗ.
ಏ ದೇಶದೊಳಗಲ್ಲ ಕಪರಟ್ಟಿ ಊರ ಜಾಯಿರ ಜಗದಾಗ.
ಪಂಚಸಿದ್ದರು ಬಂದ ನೆನದರು ಒಡೆರಟ್ಟಿ ಊರಾಗ.
ಏ ಪರಿಚಯದರ ಬಂದಲದರು ಒಡರಟ್ಟಿ ಊರಾಗ.
ಒಡೆರಟ್ಟಿ ರಾಮಚಂದ್ರ ಹೊಡೆದ ಹಾಡ್ತೀನಿ ಇದೇ ಊರಾಗ.
ಬರಗೆಯ ಒಳಗೆ ತಲ್ಲೆ ನೋಡಲ
ಏ
ಒಳಗೆ ತಿಂಡಿ ನೋಡಲಕ ಬಂದೇನ ಏನೇನ. ಅವರೇ ದರ ತಗದ ತೋರ ನಿಮ್ಮವ್ವನವರಲ.
ಬರಗಿಯ ಬರಗಿಯ ಹೆಣ್ಣಿನ ಅವ ನೋಡದಕ ಬಂದಿನೋ ಈ ದಿನ.
ಏ ಬರಗಿಯ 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 ಹುಡುಗಿಯ ತಿಂಡಿ ನೋಡಲಕ
ನೋಡಲಕ್ಕ ಬಂದೇನೋ ಇದೇನ.
ಬರಗಿಯ ಹುಡುಗಿ ಕಂಡಿಲ್ಲದ ತಿರುಗ್ಯಾಳ ಯಾವ ಊರಾಗ.
ಏ ಬರಗಿಯ ಹುಡುಗಿ ಗಂಡಲದ ತಿರುಗಾಳ ಯಾವ ಊರಾಗ.
ತಿರಿಯಾಳ
ಮುತ್ತಿನಂತ ತಾಳಿ ಕೊಳ್ಳಾಗ ಕಟ್ಟಿಗುವ ಭಯ ಇಲ್ಲ ನಿನಗ.
ಬರಗಿಯ ಒಳಗೆ ತಿಂಡಿ ನೋಡಲಕ ಬಂದೇನ ಏನೇನ.
ಅರಗೆಯ ಒಳಗೆ ಕಲ್ಲೆ ನೋಡಲಕ ಅವರೇ ತರ ತಗದ ತೋರೆ ನಿಮ್ಮವ್ವನವರಲ.
ಅದಕ್ಕೆ ಈ ಜಾತ್ರಾ ಕಮಿಟಿಗೆ ಯಾಕಪ್ಪ ಅಂತ ಕೇಳಿದ್ರ,
ಹಾ, ಏನಾಯ್ತು?
ಯಾಕ್ರಿಪ್ಪ?
ಈಗ ಡೊಳ್ಳಿನ ಹಾಡಿಕೆ ತರಬೇಕಾರೆ ಹಂಗ ಆಗುದಿಲ್ಲ, ಹೌದಲ್ಲ?
ಹೌದು.
ಇಲ್ಲಿ ಸಾವಿರಾರು ಜನ ನೀವು ನೋಡಕ್ ಕೂತಾರಿ, ಹೌದಲ್ಲ? ಆಚೆ ಕಡೆಯಿಂದ ಮುಧೋಳ ತಾಲೂಕಿನಿಂದ ಒಂದು ಮೇಳ ಬಂದದ, ಗೋಕಾಕ ತಾಲೂಕಿಂದ ಒಂದು ಮೇಳ ಬಂದದ. ಇವರಿಗೆ ಧನ ಸಹಾಯ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರ, ಈ ವಡರಟ್ಟೆ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಯಾರಪ್ಪ ಅಂತ ಕೇಳಿದ್ರ,
ಯಾರಿಪ್ಪ? ಹಾ,
ಯಾರ?
ನಮ್ಮ ವಡರಟ್ಟೆ ಊರಿನ ಗ್ರಾಮ ಪಂಚಾಯತಿ ಚೇರ್ಮನ್ರಾದಂಥ ನನ್ನ ಪ್ರೀತಿಯ ರಭುಜನ ಮಡಿವಿಡರ ಅವರು ಕೂಡ 10,000 ಕಲಾಕಾಣಿ ಕೊಡಿದ್ರೆ ದಯವಿಟ್ಟು ಎಲ್ಲರೂ ಚಪ್ಪಾಳೆ ಜೋರಾಗಿ ಚಪ್ಪಾಳೆ ಹೊಡಿಬೇಕು.
ಹಾ, ಹೌದ್ ಹೌದು. ಹಾ, ಹೌದು ಹೌದು ಹುಲಿ, ಹೌದು.
ಅದೇ ರೀತಿಯಾಗಿ ಇದೇ ವಡರಟ್ಟಿ ಊರಿನ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ನನ್ನ ಪ್ರೀತಿಯ ಅಳಿಯನಾಗಿರ್ತಕ್ಕಂಥ ಪಾಂಡು ಸಾರಾಪುರ್ ಉಪಾಧ್ಯಕ್ಷರು, ಇವರು ಕೂಡ 10,001 ರೂಪಾಯಿ ಕಲಾಕಾಣಿ ಕೊಡ್ದಾರ.
ಹಾ, ಯಾರ? ಹಾ, ಏನ್ ಮಾಡ್ಯಾರ? ಹೌದ್ ಹೌದ್.
ಅವ್ರಿಗೂ ಕೂಡ ಒಂದು ಜೋರದ ಚಪ್ಪಾಳೆ ನಡ್ರಿ.
ಹಾ
ಯಾಕಂದ್ರ ಇದು ಕಲೆ ಬೆಳಿಬೇಕಾದ್ರೆ ಒಂದು ಧನ ಸಹಾಯ ಬೇಕು, ಹೌದಲ್ಲ?
ಹಾ, ಹೌದಾ?
ಅದಕ್ಕ ಆ ಎರಡು ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಈ ಕಮಿಟಿ ಹಿರಿಯರ ಆ ಮಾಲಾರ್ಪಣೆ ಮಾಡಕ ನಿಂತಾರ.
ಹೌದ್. ಹಾ, ಏನ್ ಮಾಡ್ಯಾರ?
ದಯವಿಟ್ಟು ಅಧ್ಯಕ್ಷರ ಉಪಾಧ್ಯಕ್ಷರ
ಮ್ಯಾಲ ಬರ್ಬೇಕು ಸ್ಟೇಜ್ ಮ್ಯಾಲ.
ಈ ಕಾರ್ಯಕ್ರಮಕ್ಕೆ ಅಡಚಣೆ ಮಾಡಕ್ ಹೋಗ್ಬೇಡ್ರಿ.
ಹಾ
ಇನ್ನ ಭಾಳ ಭಾಳ ತಿಂಡಿ ಅದಾವು, ಆ ತಿಂಡಿ ಈ ತಿಂಡಿ.
ಹಾ,
ಹಾ, ಚೇರ್ಮನ್ರ ದಯವಿಟ್ಟು ಬರ್ಬೇಕು.
ಯಾ ತಿಂಡಿ ನೋಡ್ತಾಳ ಅವನಂಗಾರ ಕೊಡಕ್ಕೆ ಗಪ್ಪಂಗಾರ ನೋಡಕ್ಕೆ.
ಈ ತಿಂಡಿ ಕೊಡ್ತೀನಪ್ಪ.
ಹಾಲ ಸಿದ್ದೇಶ್ವರ ಗಾಯನ ಸಂಘ ವಡೇರಟ್ಟಿ ಇವರಿಂದ ಹನುಮಂತ ದೇವರ ಜಾತ್ರಾ ಕಮಿಟಿಗೆ
ಹಾ ಹೌದ್.
101 ರೂಪಾಯಿ ಕೊಟ್ಟಿದ್ದಾರೆ.
ಹಾ, ಹೌದು.
ಅವರಿಗೆ ಧನ್ಯವಾದಗಳು. ಏ ರಾಮಚಂದ್ರಣ್ಣ, ಮೈಕ್ ಹಿಡ್ಕೊನಿ. ಏನ ಒಟ್ಟ ದಿಮ್ ತಕೋಪ. ಇಲ್ಲ, ನಡಿ ನಡಿ. ಬಣಪ್ಪ ಬನ್ನಿ, ಮ್ಯಾಲ್ ಬಾ.
ಹಲೋ ಹಲೋ
ಬಾ.
ವೇದಿಕೆ ಮೇಲೆ ಆಗಮನ ಆಗ್ಯಾರ. ಅದಕ್ಕೆ ದಯವಿಟ್ಟು ಅವರಿಗೆ ಸನ್ಮಾನ ಕಾರ್ಯಕ್ರಮ. ನಮ್ಮ ವಡರಟ್ಟಿ ಊರಿನ ಚೇರ್ಮನ್ರಾದಂಥ ರಭಜನ ಮಡಿವಿಡರವರಿಗೆ ಜಾತ್ರಾ ಕಮಿಟಿ ಹಿರಿಯರು ಬಸವಣ್ಣ ಕುರಿ ಹಾಗೂ ನಿಂಗಪ್ಪಣ್ಣ ಒಬ್ಬರದ ಬಣಪ್ಪಣ್ಣ ಬಾಣಿ ಇವರಿಂದ ಮಾಲಾರ್ಪಣೆ.
ಅದೇ ರೀತಿಯಾಗಿ ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವಮವ್ವ ಸಾರಪ್ಪರವರಿಗೂ ಕೂಡ ಮಾಲಾರ್ಪಣೆ. ಸದಾನುಕಾಲ ನಿಮ್ಮಂಥ ಅಧ್ಯಕ್ಷರ ಆಶೀರ್ವಾದ ಈ ಜಾತ್ರಾ ಕಮಿಟಿಗಿದ್ರೆ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಮ್ಯಾಳಗಳನ್ನು ತರಿಸಿ ಕಾರ್ಯಕ್ರಮ ಒಡರಟ್ಟಿ ಊರಾಗ ಒಂದು ಇತಿಹಾಸ ನಿರ್ಮಾಣ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡ ಸಣ್ಣ ಕಮಿಟಿ ಇದ್ರ ಸದಕ ಧನ ಸಹಾಯ ಮಾಡಿದಂಥ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೂ ಜಾತ್ರಾ ಕಮಿಟಿ ವತಿಯಿಂದ ತುಂಬ ತುಂಬ ಧನ್ಯವಾದಗಳು.